ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಲ್ಲಿ ಸರ್ಕಾರಿ ಪ್ರೌಢಶಾಲೆ, ತಮ್ಮ ಶಾಲೆ ಹೆಸರನ್ನು ಬರ್ಕೊಳ್ತಕ್ಕಂಥದ್ದು. 2025-26ನೇ ಸಾಲಿನ ಆಂತರಿಕ ಮೌಲ್ಯಮಾಪನದ ಪುಸ್ತಕ, ತರಗತಿ 9ನೇ, ವಿಷಯ ಗಣಿತ ಅಂತ. ಈಗಾಗಲೇ ಇದ್ರ ಬಗ್ಗೆ ವಿವರಣೆಯನ್ನು ನೀಡಿದ್ದೇನೆ. ಈಗ ರೂಪಣಾತ್ಮಕ ಮೌಲ್ಯಮಾಪನ 2ರಲ್ಲಿ ಬರುವಂತಹ ಚಟುವಟಿಕೆ 4. ಈಗಾಗಲೇ 1ರಿಂದ 3 ಚಟುವಟಿಕೆಗಳು ವಿಡಿಯೋವನ್ನು ಮಾಡಿದ್ದೇನೆ ಮತ್ತು ಆಯಾ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ PDF link ಅನ್ನು ಕೂಡ ಕೊಟ್ಟಿರುತ್ತೇನೆ ಅಂತ ಹೇಳುತ್ತಾ, ಈ ಒಂದು ವಿಡಿಯೋದಲ್ಲಿ ಚಟುವಟಿಕೆ 4 ನೋಡೋಣ, ಜೊತೆಗೆ ಅದರ ಉತ್ತರಗಳು ಕೂಡ ನೋಡೋಣ. ಘಟಕದ ಹೆಸರು ಯಾವ ತೆಗೆದುಕೊಂಡಿನ ಚಟುವಟಿಕೆ 4ರಲ್ಲಿ ಅಂದ್ರೆ, ವಾರ್ಷಿಕ ಪಠ್ಯ ವಿಭಜನೆ ಪ್ರಕಾರ ರೇಖೆಗಳು ಮತ್ತು ಕೋನಗಳು ಅನ್ನುವಂತಹ ಘಟಕವನ್ನ ಈ ಚಟುವಟಿಕೆ 4ರಲ್ಲಿ ತೆಗೆದುಕೊಂಡಿದ್ದೇನೆ. ಅತ್ಯುತ್ತಮವಾಗಿ ಬರೆದರೆ 3 ಅಂಕ, ಉತ್ತಮ ಬರೆದರೆ 2 ಅಂಕ, ಸಾಧಾರಣ ಬರೆದರೆ 1 ಅಂಕ. ಇಲ್ಲಿ ಕೆಲವೊಂದಕ್ಕೆ 4 ಅಂಕ, 3 ಅಂಕ, 2 ಅಂಕಗಳು ಕೂಡ ತೆಗೆದುಕೊಳ್ಳಲಾಗಿದೆ. ಇಲ್ಲಿ ಕಲಿಕಾಂಶಗಳ ಸಂಖ್ಯೆ ಕೇವಲ 4 ತೆಗೆದುಕೊಳ್ಳುವುದರಿಂದ ಆ ರೀತಿ ವಿವರಣೆಯನ್ನು ಮಾಡಲಾಗಿದೆ. ಮೂಲ ಪದಗಳು ಮತ್ತು ವ್ಯಾಖ್ಯೆಗಳು, ಇದಕ್ಕೆ 3 ಅಂಕಗಳು. ಛೇದಿಸುವ ರೇಖೆಗಳು ಮತ್ತು ಛೇದಿಸುವ ರೇಖೆಗಳು 4. ಅನಂತರ ಜೋಡಿ ಕೋನಗಳು ಇದಕ್ಕೆ 4. ಒಂದೇ ರೇಖೆಗೆ ಸಮಾಂತರವಾಗಿರುವ ರೇಖೆಗಳು ಒಟ್ಟು 15 ಅಂಕಗಳಿಗಾಗಿದೆ. ಅತ್ಯುತ್ತಮವಾಗಿ ಬರೆದರೆ ಎಲ್ಲ 3 ಅಂಕಗಳನ್ನ, 4ಕ್ಕೆ 4 ಅಂಕಗಳನ್ನ ಕೊಡ್ತಕ್ಕಂಥದ್ದು ಮೇಲ್ಗಡೆ ಇದೆ. ಈಗ ನಾವು ಕಲಿಕಾಂಶಗಳನ್ನ ನೋಡ್ತಾ ಹೋಗೋಣ. ಒಂದನೇ ಕಲಿಕಾಂಶ ಮೂಲ ಪದಗಳು ಮತ್ತು ವ್ಯಾಖ್ಯೆಗಳು ಅಂತ. ಪ್ರಶ್ನೆ 1, ಈ ಕೆಳಗಿನ ಪದಗಳ ಅರ್ಥ ಬರೀರಿ. ಏಕರೇಖಾಗತವಲ್ಲದ ಬಿಂದುಗಳು ಎಂದರೇನು? ಸರಳಾಧಿಕ ಕೋನ ಎಂದರೇನು? ಪಾರ್ಶ್ವ ಕೋನಗಳು ಎಂದರೇನು? ಇನ್ನು ಕಲಿಕಾಂಶ 2ರಲ್ಲಿ ಬರುವಂತಹದ್ದು ಛೇದಿಸುವ ರೇಖೆಗಳು ಮತ್ತು ಛೇದಿಸುವ ರೇಖೆಗಳು. ಇದರಲ್ಲಿ ಪ್ರಶ್ನೆ 2, ಒಂದು ಹಾಳೆ ಮೇಲೆ 2 ಸರಳ ರೇಖೆಗಳನ್ನ ಪರಸ್ಪರ ಛೇದಿಸುವಂತೆ ಪರಸ್ಪರ ಛೇದಿಸಿದ ರೇಖೆಗಳನ್ನು ಎಳೆಯಿರಿ ಅಂತಿದೆ. ಇನ್ನು ಕಲಿಕಾಂಶ 3ಕ್ಕೆ ಸಂಬಂಧಪಟ್ಟಿರುವಂತೆ ಜೋಡಿ ಕೋನಗಳು. ಪ್ರಶ್ನೆ 3, 60 ಡಿಗ್ರಿಯ ಪೂರಕ ಕೋನದ ಅಳತೆ, 110 ಡಿಗ್ರಿಯ ಪರಿಪೂರಕ ಕೋನದ ಅಳತೆ, ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗುವ ಶೃಂಗಾಭಿಮುಖ ಕೋನಗಳು ಡ್ಯಾಶ್ ಆಗಿರುತ್ತವೆ. ಇನ್ನು ಕಲಿಕಾಂಶ 4, ಒಂದು ರೇಖೆಗೆ ಸಮಾಂತರವಾಗಿರುವ ರೇಖೆಗಳು. ಪ್ರಶ್ನೆ 4, ಒಂದೇ ರೇಖೆಗೆ ಸಮಾಂತರವಾಗಿರುವ ರೇಖೆಗಳು ಪರಸ್ಪರ ಸಮಾಂತರವಾಗಿರ್ತವೆ ಎಂದು ತೋರಿಸಿ. ಇಲ್ಲಿ 4 ಕಲಿಕಾಂಶಗಳನ್ನು ಮಾತ್ರ ತೆಗೆದುಕೊಳ್ಳಲಾಗಿದೆ. ಈಗ ಅವುಗಳ ಉತ್ತರವನ್ನು ನೋಡೋಣ. ಪ್ರತಿಯೊಂದು ಈ ಚಟುವಟಿಕೆಯಲ್ಲಿ ಅವುಗಳ ಉತ್ತರಗಳು ಕೂಡ ಇದೆ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಈ PDF link ಅನ್ನು ಕೂಡ ಕೊಟ್ಟಿರ್ತೇನೆ. ತಾವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರಶ್ನೆ ಮತ್ತು ಅದರ ಉತ್ತರಗಳನ್ನು ಕೂಡ ನೋಡ್ಕೊಳ್ಬಹುದು. ಕಲಿಕಾಂಶ 1ರಲ್ಲಿ ಬರುವಂತಹ ಪ್ರಶ್ನೆ 1, ಏಕರೇಖಾಗತವಲ್ಲದ ಬಿಂದು ಎಂದರೇನು? 3 ಅಥವಾ 3ಕ್ಕಿಂತ ಹೆಚ್ಚು ಬಿಂದುಗಳು ಒಂದೇ ಸರಳ ರೇಖೆ ಮೇಲೆ ಇಲ್ಲವಾದಲ್ಲಿ ಅವುಗಳನ್ನು ಏಕರೇಖಾಗತವಲ್ಲದ ಬಿಂದುಗಳು ಎನ್ನುತ್ತಾರೆ ಅಂತ. ಇನ್ನ ಪ್ರಶ್ನೆ ಸಂಖ್ಯೆ 2, ಸರಳಾಧಿಕ ಕೋನ ಎಂದರೆ ಅಂತಿದೆ. 180 ಡಿಗ್ರಿಗಿಂತ ಹೆಚ್ಚು ಆದರೆ 360 ಡಿಗ್ರಿಗಿಂತ ಕಡಿಮೆ ಅಳತೆ ಇರುವ ಕೋನವನ್ನು ಸರಳಾಧಿಕ ಕೋನ ಎನ್ನುತ್ತೇವೆ. ಇನ್ನು ಮೂರನೇದು ಪಾರ್ಶ್ವ ಕೋನಗಳು ಎಂದರೇನು ಅಂತಿದೆ. ಒಂದು ಸಾಮಾನ್ಯ ಶೃಂಗ, ಒಂದು ಸಾಮಾನ್ಯ ಬಾಹು ಮತ್ತು ಸಾಮಾನ್ಯವಲ್ಲದ 2 ಬಾಹುಗಳು ಸಾಮಾನ್ಯ ಬಾಹುವಿನ ವಿವಿಧ ಕಡೆ ಇದ್ದಾಗ ಆ ಕೋನಗಳನ್ನು ಪಾರ್ಶ್ವ ಕೋನಗಳು ಅಂತ ಕರಿತೀವಿ ಅಂತಕ್ಕಂಥದ್ದು. ಇನ್ನು ಕಲಿಕಾಂಶಗಳು 2, ಛೇದಿಸುವ ರೇಖೆಗಳು ಮತ್ತು ಛೇದಿಸುವ ರೇಖೆಗಳು. ಒಂದು ಹಾಳೆಯನ್ನು ತೆಗೆದುಕೊಂಡು ಈ ರೀತಿ ಪರಸ್ಪರ ಛೇದಿಸುವ ರೇಖೆಗಳನ್ನು ಮತ್ತು ಪರಸ್ಪರ ಛೇದಿಸುವ ರೇಖೆಗಳನ್ನು ಇಲ್ಲಿ ಎಳೆಯಲಾಗಿದೆ.
ಅದೇ ರೀತಿ ಕಲಿಕಾಂಶ 3ರಲ್ಲಿ ಜೋಡಿ ಕೋನಗಳಿಗೆ ಸಂಬಂಧಪಟ್ಟಂತೆ 60 ಡಿಗ್ರಿಯ ಪೂರಕ ಕೋನದ ಅಳತೆ 30 ಡಿಗ್ರಿ, 110 ಡಿಗ್ರಿಯ ಪರಿಪೂರಕ ಅಂದ್ರೆ 180 ಆಗಬೇಕು, 70 ಡಿಗ್ರಿ. ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗುವ ಶೃಂಗಾಭಿಮುಖ ಕೋನಗಳು ಏನಾಗಿರ್ತವೆ? ಸಮನಾಗಿರುತ್ತವೆ. ಇನ್ನು ಕಲಿಕಾಂಶ 4ಕ್ಕೆ ಸಂಬಂಧಪಟ್ಟಿರುವಂತ ಒಂದು ರೇಖೆಗೆ ಸಮಾಂತರವಾಗಿರುವ ರೇಖೆಗಳು, ಒಂದು ರೇಖೆಗೆ ಸಮಾಂತರವಾಗಿ ಎರಡು ರೇಖೆಗಳು ಪರಸ್ಪರ ಸಮಾಂತರವಾಗಿರ್ತವೆ ಎಂದು ತೋರಿಸಿ ಅಂತ ಇಲ್ಲಿ ಒಂದು ಪ್ರಮೇಯ ಇದೆ. ಆ ಪ್ರಮೇಯ ಸಂಪೂರ್ಣ ವಿವರಣೆಯನ್ನು ಕೂಡ ಇಲ್ಲಿ ಕೊಡಲಾಗಿದೆ. ಹಾಗಾಗಿ ಚಿತ್ರದಲ್ಲಿ ಎಂ ಮತ್ತು ಎಲ್ ಸಮಾಂತರ ರೇಖೆಗಳಿವೆ ಮತ್ತು ಎನ್ ಮತ್ತು ಎಲ್ ಸಮಾಂತರ ಇದೆ. ಎಲ್, ಎಂ ಮತ್ತು ಎನ್ ರೇಖೆಗಳ ಛೇದಕ ಟಿ ಅನ್ನು ಎಳೆಯೋಣ. ಎಂ ಸಮಾಂತರವಾಗಿದೆ ಎಲ್, ಎನ್ ಸಮಾಂತರವಾಗಿದೆ ಎಲ್ ದತ್ತ. ಆದ್ರಿಂದ ಕೋನ 1 = 2, ಕೋನ 1 = 3 ಅಂದ್ರೆ ಅನುರೂಪ ಕೋನ. 1ಕ್ಕೆ 2 ಸಮ, 1ಕ್ಕೆ 3 ಸಮ ಇದ್ರೆ ಎರಡನೇ ಕೋನಕ್ಕೆ ಮೂರನೇ ಕೋನ ಸಮನಾಗಿರುತ್ತದೆ. ಹಾಗಾಗಿ 2 ಮತ್ತು 3 ಅನುರೂಪ ಕೋನಗಳು ಮತ್ತು ಅವು ಸಮನಾಗಿವೆ. ಆದ್ರಿಂದ ಎಂ ಮತ್ತು ಎನ್ಗಳು ಸಮಾಂತರ ರೇಖೆಗಳಾಗಿವೆ ಅಂತ. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ಚಟುವಟಿಕೆಗೆ ಸಂಬಂಧಪಟ್ಟಿರುವಂತೆ ಎಲ್ಲ 9 ಮತ್ತು 10ನೇ ತರಗತಿ ಚಟುವಟಿಕೆಗಳ ಸಂಪೂರ್ಣ ವಿಡಿಯೋಗಳು ಮತ್ತು ಅವುಗಳ ಉತ್ತರಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.